ಹಾಯ್ ಗೈಸ್, ನಮಸ್ಕಾರ ಎಲ್ರಿಗೂ. Welcome back to my channel Sowmya Loka. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಇವತ್ತು ಸಂಜೆ ಕಿರಣ್ಗೆ ಟಿಫನ್ಗೆ ಅಂತ ಹೇಳಿ ಪಲಾವ್ ಮಾಡ್ಕೊಳ್ತಾ ಇದ್ದೀನಿ. ಏನಂದರೆ ಅಡುಗೆ ಮಾಡಿಬಿಡೋದು ಈಸಿ, ಬಟ್ ಈ ತರಕಾರಿಗಳನ್ನ ಕಟ್ ಮಾಡ್ಕೊಳ್ಳೋದೇ ತುಂಬ ಟೈಮ್ ಹಿಡಿದು ಬಿಡುತ್ತೆ ಅಲ್ವಾ? ಅದರಲ್ಲಿ ಪಲಾವ್ ಥರದ್ದೇನಾದರೂ ಮಾಡೋದಾದರೆ ಇನ್ನೂ ತುಂಬಾ ಟೈಮ್ ಹಿಡಿಯುತ್ತೆ ಅಂತಲೇ ಹೇಳ್ಬೋದು. ಸೊ ಬೇಗ ಬೇಗ ತರಕಾರಿ ಎಲ್ಲ ಕಟ್ ಮಾಡ್ಕೊಳ್ತಾ ಇದ್ದೀನಿ, ಯಾಕಂದರೆ ಕಿರಣಿಗೆ ಫೈವ್ಗೆ ಆಫೀಸ್ಗೆ ಹೊರಡಬೇಕು, ಅವನು ಸಿಕ್ಸಿಗೆ ಆಫೀಸ್ ಇರುತ್ತೆ. ಸೊ ಫೈವ್ ಓ ಕ್ಲಾಕ್ಗೆ ಮನೆ ಬಿಟ್ಬಿಡ್ತಾನೆ. ನಾನು ಒಂದು ಸ್ವಲ್ಪ ಅಡುಗೆ ಮಾಡೋದು ನಿಧಾನನೇ, ಹಾಗಾಗಿ ನಾನು ಒಂದು ಅರ್ಧ ಅವರು ಮುಕ್ಕಾಲು ಅವರಿಗೆ ಮುಂಚೆನೇ ಅಡುಗೆನ ಸ್ಟಾರ್ಟ್ ಮಾಡ್ಕೊಳ್ಬಿಡ್ತೀನಿ. ಹಾಗೆ ಇವಾಗ ನಿಮಗೆ Girmit ರೆಸಿಪಿನ share ಮಾಡೋಣ ಅಂತ, ಅಂದರೆ ಕಡಲೆಪುರಿ ಒಗ್ಗರಣೆ. ಸೊ ಇದಕ್ಕೆ ಒಂದು ನಾಲ್ಕರಿಂದ ಐದು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸಾಸಿವೆ ಹಾಗೆ ಜೀರಿಗೆನ ಹಾಕ್ಕೊಳ್ತಾ ಇದ್ದೀವಿ. ಇದು ಆ್ಯಕ್ಚುಲಿ ಅಜ್ಜಿ ಮಾಡ್ತಾ ಇರೋದು. ಒಂದು ಕಡ್ಡಿ ಕರ್ಬೇವು ಹಾಗೆ ಒಂದು ಮೂರು ನಾಲ್ಕು ಹಸಿಮೆಣ್ಸಿನ್ಕಾಯಿ, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕೋಬೋದು. ಮೀಡಿಯಮ್ ಸೈಜ್ ಎರಡು ಈರುಳ್ಳಿನ ಈ ಥರ ಸಣ್ಣಕ್ಕೆ ಕಟ್ ಮಾಡಿಕೊಂಡು ಅದನ್ನು ಕೂಡ ಸೇರಿಸ್ಕೊಂಡು ಒಂದು ಕಾಲು ಟೇಬಲ್ ಸ್ಪೂನಷ್ಟು ಅರಿಶಿನ ಹಾಕಿ ಇವಾಗ ಫ್ರೈ ಮಾಡ್ಕೊಳ್ತಿದ್ದಾರೆ. ಈರುಳ್ಳಿ ಒಂದು ಸ್ವಲ್ಪ ಟ್ರಾನ್ಸ್ಪರೆಂಟ್ ಆದಮೇಲೆ ಅರಿಶಿನ ಸೇರಿಸ್ಕೊಳ್ಬೇಕಾಗತ್ತೆ. ಇದನ್ನ ಒಂದು ಐದು ಸೆಕೆಂಡ್ ಕುಕ್ ಮಾಡ್ಕೊಂಡಾದ್ಮೇಲೆ, ಅಂದರೆ ಅರಿಶಿನದ ಸ್ಮೆಲ್ಲೆಲ್ಲ ಹೋಗಾದ್ಮೇಲೆ ಒಂದು ಟೊಮೆಟೊನ ಈ ಥರ ಸಣ್ಣಕ್ಕೆ ಕಟ್ ಮಾಡಿಕೊಂಡು ಅದನ್ನು ಸೇರಿಸ್ಕೊಂಡು ಇವಾಗ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀವಿ. ಕಡಲೆಪುರಿ ಒಗ್ಗರಣೆ ಅಂತೂ ತುಂಬಾ ಚೆನ್ನಾಗಿರುತ್ತೆ. ನೀವು ಯಾರಾದರೂ ಟ್ರೈ ಮಾಡಿಲ್ಲ ಅಂದರೆ ಒಂದ್ಸಲ ಟ್ರೈ ಮಾಡಿ. ಸೊ ಇದಕ್ಕೆ ಒಂದು ಸ್ವಲ್ಪ ಇವಾಗ ಉಪ್ಪನ್ನ ಹಾಕ್ಬಿಟ್ಟು, ಅಂದರೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಹಾಕ್ಬಿಟ್ಟು ಮತ್ತೆ ಒಂದು ಎರಡು ನಿಮಿಷ ಬೇಯಿಸ್ಕೊಳ್ಬೇಕು, ಟೊಮೆಟೊ ಎಲ್ಲ ಸಾಫ್ಟ್ ಆಗೋವರೆಗೂ ಕೂಡ. ಇವಾಗ ಒಂದು ಗ್ಲಾಸಷ್ಟು ನೀರನ್ನ ಸೇರಿಸಿ ಒಂದು ಕುದಿ ಬರೋ ಅಷ್ಟು, ಅಂದರೆ ಒಂದು ಎರಡು ನಿಮಿಷ ಇದನ್ನು ಬೇಯಿಸ್ಕೊಳ್ಬೇಕಾಗತ್ತೆ. ಇದು ಹುಬ್ಬಳ್ಳಿ ಸೈಡು, ಬಾಗಲಕೋಟೆ ಆ ಸೈಡೆಲ್ಲ ಇದು ಫೇಮಸ್ ಅಲ್ವಾ, Girmit ಆಗಿರ್ಬೋದು, ಕಡಲೆಪುರಿ ಒಗ್ಗರಣೆ ಎಲ್ಲ. ಸೊ ಅಜ್ಜಿ ಮಾಡ್ತಾಯಿದ್ರು, ಹಾಗೆ ನಾನು ರೆಸಿಪಿನ ಶೂಟ್ ಮಾಡಿಕೊಂಡೆ ಅಷ್ಟೇ. ಇದಕ್ಕೆ ಒಂದು ಸ್ವಲ್ಪ ಕರಿಬೇವನ್ನ ಹಾಕಿ ಆಮೇಲಿಂದ ಕಡಲೆಪುರಿನ ನೀಟಾಗಿ ನೀರಲ್ಲಿ ವಾಶ್ ಮಾಡ್ಕೊಂಡಿರಬೇಕು. ಅದನ್ನು ಇವಾಗ ಸೇರಿಸ್ಬಿಟ್ಟು ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಿಬಿಟ್ರೆ ಬಿಸಿ ಬಿಸಿಯಾಗಿರುವಂತಹ ಕಡಲೆಪುರಿ ಒಗ್ಗರಣೆ ರೆಡಿ ಆಗುತ್ತೆ. ಇದಕ್ಕೆ ಬಜ್ಜಿನ ಕೂಡ ಸರ್ವ್ ಮಾಡ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಬರೀ ಕಡಲೆಪುರಿ ಒಗ್ಗರಣೆನ ಅಷ್ಟೇ ಮಾಡಿದ್ದು ಅಜ್ಜಿ, ಹಾಗಾಗಿ ಅದು ಮಾತ್ರ ನಾನು ಶೂಟ್ ಮಾಡಿಕೊಂಡೆ. ಇಲ್ಲಿ ಹೋಟೆಲಲ್ಲಿ ಕೂಡ ಎಲ್ಲ ಸಿಗುತ್ತೆ ಇದು Girmit ಅಂತ ಹೇಳಿ, ದಾವಣಗೆರೆ ಮಿರ್ಚಿ ಈ ಥರದ್ದೆಲ್ಲ ಅಂಗಡಿ ಇರುತ್ತೆ. ಬಟ್ ಅಲ್ಲೇನೂ ಅಷ್ಟು ಚೆನ್ನಾಗಿರಲ್ಲ, ನನಗೆ ಇಷ್ಟನೇ ಆಗಲ್ಲ.
ಚಿನಿಮಾ ಗುಡ್ಡಿ ಗರ್ಲ್.
ಈ ತಿಂಡಿ ಎಲ್ಲ ಮಾಡಿ ಬಾಕ್ಸ್ ಕಟ್ಟಿ ಅವನ್ನ ಕಳಿಸೋ ಅಷ್ಟರಲ್ಲೇ ಕರೆಕ್ಟಾಗಿ ಆಗಿಬಿಡುತ್ತೆ ಟೈಮು. ಅದಾದಮೇಲೆ ಒಂದು ಸ್ವಲ್ಪ ಪಾಪನಿಗೆ ಎತ್ಕೊಂಡು ಅವನ ಸಮಾಧಾನ ಮಾಡಿ ಫೀಡಿಂಗ್ ಎಲ್ಲ ಮಾಡಿ ಒಂದು ಡ್ರಾಯರ್ನ ಒಂದು ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಬಂದೆ ರೂಮಿಗೆ. ಈ ಥರ ಜೋಡಿಸ್ಕೊಂಡಿದ್ದೆ ನಾನು ಈ ಡ್ರಾಯರಲ್ಲಿ ನನ್ನ ಕ್ಲಿಪ್ಸ್ ಆಗಿರ್ಬೋದು, ಲಿಪ್ಸ್ಟಿಕ್ಕು ಅದೆಲ್ಲ ಕೂಡ ನೀಟಾಗಿ ಜೋಡಿಸ್ಕೊಂಡಿದ್ದೆ. ಬಟ್ ಏನಾಯಿತು ಅಂದರೆ ಈ ಕಬೋರ್ಡ್ನ ತೆಗಿಬೇಕಾದಾಗೆಲ್ಲ ಕೂಡ ಡ್ರಾಯರ್ನ ತೆಗಿಬೇಕಾಗಿತ್ತು.
ಅಂದರೆ ಕಬೋರ್ಡಲ್ಲೇ ಡ್ರೆಸ್ಸಿಂಗ್ ಟೇಬಲ್ ಕೂಡ ಮಾಡಿದ್ದಾರೆ. ಸೊ ಕಬೋರ್ಡ್ನ ಓಪನ್ ಮಾಡಿದಾಗೆಲ್ಲ ಕೂಡ ಕೆಳಗಡೆ ಒಂದು ಡ್ರಾಯರ್ನು ಕೂಡ ಓಪನ್ ಮಾಡಬೇಕಾಗಿತ್ತು. ಹಾಗಾಗಿ ನಾನೇನು ಮಾಡಿದೆ, ಮೇಲ್ಗಡೆದೇ ಜೋಡಿಸ್ಕೊಂಬಿಡೋಣ ಎಲ್ಲನೂ ಅಂತ ಹೇಳಿ ಕೆಳಗಡೆ ಡ್ರಾಯರಲ್ಲಿ ಏನೇನು ಇಟ್ಟಿದ್ದೆ ಅದೆಲ್ಲನೂ ಕೂಡ ಮೇಲ್ಗಡೆ ಶಿಫ್ಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ that cupboard ಒಂದು ಓಪನ್ ಮಾಡಿದ್ರೆ ಸಾಕಾಗುತ್ತೆ, ಡ್ರಾಯರ್ನ ಓಪನ್ ಮಾಡೋ ನೆಸೆಸಿಟಿ ಇರಲ್ಲ ಅಂತ ಹೇಳಿ ಈ ಥರ ಎಲ್ಲ ಅರೇಂಜ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಈ ಥರ ಸಣ್ಣ ಸಣ್ಣದು ಒಂದು ಸ್ಟೋರೇಜ್ದು ಬಾಕ್ಸ್ಗಳಿತ್ತು. ಅದ್ರ ಒಳಗಡೆ ನಾನು ಒಂದು ಕಡೆ ಲಿಪ್ಸ್ಟಿಕ್ಕು, ಇನ್ನೊಂದು ಕಡೆ ಈ ಕ್ಲಿಪ್ಗಳು, ಸಣ್ಣ ಪುಟ್ಟ ಕ್ಲಿಪ್ಪು, ಹೆಡ್ ಬ್ಯಾಂಡ್ಸ್ ಹಾಕಿದ್ದೀನಿ. ಇನ್ನೊಂದು ಕಡೆ ಪಾಪುದು ಫುಲ್ಲು ಅವಳದು ಹೇರ್ ಬ್ಯಾಂಡ್ ಎಲ್ಲ ಇತ್ತಲ್ವ, ಅದನ್ನು ಹಾಕಿ ಇಟ್ಕೊಂಡಿದ್ದೀನಿ. ಚೆನ್ನಾಗಿದೆ ಆ್ಯಕ್ಚುಲಿ ಆ ಥರದ್ದನ್ನು. ಹಾಗೆ ಈ ಒಂದು ಡ್ರಾಯರಲ್ಲಿ ನಾನು ನನ್ನ ಕ್ರಾಫ್ಟ್ ಐಟಮ್ಸ್ ಏನಿತ್ತು ಅದೆಲ್ಲನೂ ಕೂಡ ಇಟ್ಕೊಳ್ತಾ ಇದ್ದೀನಿ. ಈ ಉಲ್ಲನ್ ಥ್ರೆಡ್ ಆಗಿರ್ಬೋದು, ಗ್ಲೂ, ಈ ಟೇಪ್ಗಳು, ಪೇಂಟು ಏನೇನಿತ್ತು ಅದೆಲ್ಲ ಕೂಡ ಈ ಡ್ರಾಯರಲ್ಲಿ ತುಂಬ್ತಾ ಇದ್ದೀನಿ. ನಾನು ಫಸ್ಟ್ ಅಂದ್ಕೊಂಡೆ ಈ ಮೇಲ್ಗಡೆ ಮಿರರ್ ಇದೆ ಅಲ್ವಾ, ಮಿರರ್ ಪಕ್ಕದಲ್ಲೇ ಕೆಳಗಡೆ ಅಂದರೆ ಇವಾಗ ಎಲ್ಲ ಜೋಡಿಸ್ಕೊಂಡಲ್ವ ಅಲ್ಲಿ ಇಟ್ಕೊಳ್ಳೋಣ ಅಂದ್ಕೊಂಡೆ. ಬಟ್ ಅದು ಓಪನ್ ಮಾಡಿದಾಗ ಕಬೋರ್ಡ್ನ ಅದೊಂಥರ ಚೆನ್ನಾಗಿ ಕಾಣಿಸಲ್ಲ, ಫುಲ್ ಮೆಸ್ಸಿಯಾಗಿ ಇರುತ್ತೆ. ಕಬೋರ್ಡ್ ಒಳಗಡೆ ಆದರೆ ಹೆಂಗೆ ಬೇಕೋ ಹಂಗೆ ತುಂಬಿಡ್ಬೋದು. ಏನಾದರೂ ನಾನು ಕ್ರಾಫ್ಟ್ ಮಾಡಬೇಕಾದ್ರೆ ತಗೊಂಡು ಮತ್ತೆ ಹಾಗೆ ತುಂಬಿದ್ರೂ ಕೂಡ ಏನಷ್ಟು ಮೆಸ್ಸಿ ಕಾಣಿಸಲ್ಲ ಅಂತ ಹೇಳಿಬಿಟ್ಟು ಈ ಥರ ಅರೇಂಜ್ ಮಾಡಿ ಇಟ್ಕೊಂಡೆ. ಸೊ ಪಾಪು ಇಲ್ಲಿ ಆರಾಮಾಗಿ ಕಬೋರ್ಡ್ ಗಿಬೋರ್ಡ್ ಎಳ್ಕೊಂಡು ಕೂತಿರ್ತಾಳೆ. ಅವಳ ಬಟ್ಟೆನ ಕೆಳಗಡೆ ಇಟ್ಬಿಟ್ಟಿದ್ದೀನಿ. ಸೊ ಆವಾಗವಾಗ ಡ್ರಾಯರ್ನ ಓಪನ್ ಮಾಡ್ತಾಳೆ, ಬಟ್ಟೆ ಎಲ್ಲ ತೆಗೆದು ತೆಗೆದು ಕೆಳಗಡೆ ಬಿಸಾಕ್ತಾ ಇರ್ತಾಳೆ. ಅದನ್ನು ನಾನು ಎತ್ತಿ ಎತ್ತಿ ಇಡಬೇಕು. ಹಾಗೆ ಕಬೋರ್ಡ್ ಹತ್ರ ಒಂದು ಸಣ್ಣದಾಗಿ ಶೆಲ್ಫ್ ಥರ ಜಾಗ ಇತ್ತು, ಅಲ್ಲಿ ಒಂದು ಸ್ವಲ್ಪ ಒರೆಸ್ಕೊಂಬಿಟ್ಟು ಕೆಲವೊಂದಷ್ಟು ಡೆಕೋರೇಟಿವ್ ಐಟಮ್ಸ್ನ ಇಟ್ಬಿಟ್ಟು ಅರೇಂಜ್ ಮಾಡ್ಕೊಳ್ಳೋಣ ಅಂತ ಹೇಳಿ ಕ್ಲೀನ್ ಮಾಡಿಕೊಂಡು ಈ ಥರ ಜೋಡಿಸ್ಕೊಳ್ತಾ ಇದ್ದೀನಿ. ನಾನು ಜೋಡಿಸ್ದಂಗೆ ಜೋಡಿಸ್ದಂಗೆ ನನ್ನ ಮಗಳು ಕೂಡ ಕೇಳ್ತಾ ಇದ್ಲು, ಕೊಡು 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 ಅಂತ ಹೇಳಿ. ಸೊ ನನಗಂತೂ ಸಾಕಾಗ್ತಾಯಿತ್ತು, ಯಾಕಂದರೆ ಅದೆಲ್ಲ ಗ್ಲಾಸ್ ಐಟಮ್ಸಲ್ಲಿ ಮಾಡಿರೋದು, ಹಾಗಾಗಿ ಕೊಡದೇನೆ ಇರೋದಕ್ಕೂ ಆಗ್ತಾ ಇರಲಿಲ್ಲ. ಇನ್ನೇನು ಮಾಡೋದು ಅಂತ ಹೇಳಿ ಒಂದು ಸ್ವಲ್ಪ ಹೊತ್ತು ಕೊಡ್ತಾಯಿದ್ದೆ ಆಡೋದಕ್ಕೆ. ಅದಾದಮೇಲೆ ಈ ಥರದ ಫೋಟೋಸ್ ಎಲ್ಲ ಇತ್ತಲ್ವ, ನಾನು ಕಿರಣ್ ಬರ್ತಡೆಗೆ ಡೆಕೋರೇಷನ್ ಮಾಡೋಣ ಅಂತ ಹೇಳಿಬಿಟ್ಟು ಈ ಫೋಟೋಸ್ ಎಲ್ಲ ಕಾಪಿ ಮಾಡಿಸಿದ್ದೆ ಆವಾಗ. ಅದೆಲ್ಲ ಇತ್ತು, ಅದನ್ನು ಇವಾಗ ಯೂಸ್ ಮಾಡ್ಕೊಂಬಿಡೋಣ ಅಂತ ಹೇಳಿ, ಬೀರು ಹೆಂಗಿದ್ರು ಖಾಲಿ ಇದೆ ಅಲ್ವಾ, ಒಂಥರ ಖಾಲಿ ಖಾಲಿ ಅನ್ನಿಸ್ತಿತ್ತು ಅಂತ ಹೇಳಿ ಈ ಫೋಟೋಸ್ನ ನೋಡಿದಾಗ ನನಗೆ ಸ್ಟಿಕ್ ಮಾಡೋಣ ಇದಕ್ಕೆ ಅಂತ ಅನ್ನಿಸ್ತು. ಹಾಗಾಗಿ ಇವಾಗ ಡಬಲ್ ಸೈಡೆಡ್ ಟೇಪ್ನ ಯೂಸ್ ಮಾಡಿಬಿಟ್ಟು ಫೋಟೋಸ್ ಎಲ್ಲದಕ್ಕೂ ಕೂಡ ಈ ಥರ ಅಂಟಿಸ್ತಾ ಇದ್ದೀನಿ. ಸ್ವಲ್ಪನೇ ತೊಗೊಳ್ತಾ ಇದ್ದೀನಿ ಟೇಪ್ನ, ಯಾಕೆ ಅಂತಂದರೆ ನೆಕ್ಸ್ಟ್ ಟೈಮ್ ಏನಾದರೂ ನನಗೆ ಅದು ಬೋರ್ ಆಯಿತು ಅಂತ ಅನಿಸಿದ್ರೆ ಅದನ್ನು ತೆಗೆದಾಗ ಆ ಸ್ಟಿಕ್ ಆಗಿರೋ ಜಾಗ ಎಲ್ಲ ಒಂಥರ ಕಾಣಿಸ್ತಿರುತ್ತೆ, ಆ ಥರ ಆಗಬಾರ್ದು ಅಂತ ಹೇಳಿ ಸ್ವಲ್ಪ ಹಾಕ್ತಾಯಿದ್ದೀನಿ.
So last year Kiran birthday ಮಾಡಿದ್ದೆ ಅಲ್ವಾ, ಆವಾಗ ಫೋಟೋಸ್ ಎಲ್ಲ ಕಾಪಿ ಮಾಡಿಸಿದ್ದು ಹಾಗೆ ಇಟ್ಟಿದ್ದೆ, ಅಲ್ಲೆಲ್ಲೂ ಹಾಕೋದಕ್ಕೆ ಜಾಗ ಇರಲಿಲ್ಲ ಅಂತ. ಜೊತೆಗೆ ಅದು ಅಷ್ಟೊಂದು ಕ್ಲಾರಿಟಿಯಾಗಿಲ್ಲ, ಅಂದರೆ ಒಂಥರ ಅದು ಜೆರಾಕ್ಸ್ ಮಾಡಿಸಿದ್ದು ನಾನು, ಫೋಟೋನ ತೆಗ್ಸ್ಕೊಂಡ್ಬಿಡ್ಬೋದಿತ್ತು ಹಿಂಗೆ ಬರುತ್ತೆ ಅಂದರೆ, ನನಗೆ ಕ್ಲಾರಿಟಿ ಚೆನ್ನಾಗಿ ಬರುತ್ತೆ ಅಂತ ಜೆರಾಕ್ಸ್ ಮಾಡಿಸಿದ್ದೆ, ಬಟ್ ಅದು ಕ್ಲಾರಿಟಿ ಬಂದಿಲ್ಲ. ಬಟ್ ಆ ಫೋಟೋಸ್ ಎಲ್ಲ ಇತ್ತಲ್ಲ, ಇನ್ನೇನು ಮಾಡೋದು ಅಂತ ಹೇಳಿ ಇವಾಗ ಬೀರು ಅಂಟ್ಸೋಣ ಅಂತ ಅಂದ್ಕೊಳ್ತಾ ಇದ್ದೀನಿ ಇಲ್ಲಿಗೆ, because ಖಾಲಿ ಇದೆ. ಹಾಗಾಗಿ ನಮ್ಗೆ ಫುಲ್ ಒಂಥರ ಖಾಲಿ ಖಾಲಿ ಹೊಡಿತಿದೆ ರೂಮೆಲ್ಲ. ಆ್ಯಕ್ಚುಲಿ ಏನಂದರೆ ಈ ಮಿರರಿಗೆ ಅಂಟ್ಸೋಣ ಅಂದ್ಕೊಂಡೆ, ಯಾಕಂದರೆ ಬೆಡ್ ಇಲ್ಲೇ ಇರೋದ್ರಿಂದ ಎದ್ದ ತಕ್ಷಣವೇ ನಾನು ಕನ್ನಡಿಗೆ ನೋಡ್ತಾ ಇದ್ದೀನಿ. ಎದ್ದ ತಕ್ಷಣ ಕನ್ನಡಿ ನೋಡಬಾರ್ದು ಅಂತಾರಲ್ಲ, ಹಾಗಾಗಿ ಇಲ್ಲಿಗೆ ಅಂಟ್ಸೋಣ ಅಂದ್ಕೊಂಡೆ. ಬಟ್ ಯಾಕೋ ನನಗೆ ಬೇಡ ಅನ್ನಿಸ್ತಿದೆ, ಇದು ಉದ್ದ ಇದೆ ಮಿರರು, ಸೊ ಏನಕ್ಕಾದರೂ ನೋಡ್ಕೊಳ್ಳೋದಕ್ಕಾಗತ್ತೆ. ಸೊ ಹಂಗಾಗಿ ಇದಕ್ಕೆ ಬೇಡ ಅಂತ ಅನ್ನಿಸ್ತು ನನಗೆ. ಇದನ್ನು ಹಾಗೆ ಬಿಡ್ತೀನಿ. ಒಂದು ಇಲ್ಲಿಗೆ ಏನಾದರೂ ಟೇಪ್ ಏನಾದರೂ ಅಂಟಿಸ್ಬಿಟ್ಟು ಇಲ್ಲಿ ಒಂದು ಕರ್ಟನ್ ಥರದ್ದು ಹಾಕ್ಬಿಡ್ತೀನಿ, ಕಾಟನ್ದು ಅಥವಾ ಯಾವುದಾದ್ರೂ ವೇರ್ ಇದ್ದರೆ ಇಲ್ಲಿಗೆ ಅಂಟಿಸ್ತೀನಿ ಇವಾಗ.
ಫಸ್ಟ್ ನಾನು ಮಿರರಿಗೆ ಅಂಟಿಸೋಣ ಅಂತ ಅಂದ್ಕೊಂಡೆ, ಬಟ್ ಮಿರರಿಗೆ ಹಾಕಿದ್ರೆ ಏನಾಗುತ್ತೆ ಅಂತಂದರೆ ಅರ್ಧಂಬರ್ಧ ಕವರ್ ಆಗುತ್ತೆ. ಸೊ ಒಂದು ಮೇಲ್ಗಡೆ ಕವರ್ ಆಗುತ್ತೆ, ಇಲ್ಲಾಂದರೆ ಕೆಳಗಡೆ ಕವರ್ ಆಗುತ್ತೆ. ಅದೊಂಥರ ಅಸಹ್ಯವಾಗಿ ಕಾಣಿಸುತ್ತೆ, ಅಷ್ಟು ಚೆನ್ನಾಗಿ ಕಾಣಿಸಲ್ಲ ಮಿರರಿಗೆ ಅಂತ ಹೇಳಿಬಿಟ್ಟು ನಾನು ಈ ಸೈಡಲ್ಲಿ ಹೆಂಗಿದ್ರು ಜಾಗ ಇತ್ತಲ್ವ, ಹಾಗಾಗಿ ಇಲ್ಲೇ ಅಂಟಿಸ್ಬಿಡೋಣ ಅಂತ ಹೇಳಿ ಸ್ಟಿಕ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಮಿರರಿಗೂ ಕೂಡ ಹಾಕ್ಬೋದಿತ್ತು, ಬಟ್ ಒಂಥರ ಅರ್ಧಂಬರ್ಧ ಕಾಣಿಸ್ತಾ ಇರುತ್ತೆ ಅಲ್ವಾ ನಾವು ಕನ್ನಡಿ ನೋಡ್ಕೊಂಡಾಗ್ಲೂ ಕೂಡ ಚೆನ್ನಾಗಿರಲ್ಲ ಅದು ಒಂಥರ. ಹಾಗಾಗಿ ನಾನೇನು ಮಾಡಿದೆ, ಮಿರರ್ ಇದ್ದರೆ ಇರಲಿ ಬಿಡು, ಅದನ್ನು ಬೇಕಿರೋ ಒಂದು ಬಟ್ಟೆಯಿಂದ ಕವರ್ ಮಾಡ್ಕೊಂಬಿಡೋಣ ಅಂತ ಹೇಳಿ ಈ ಸೈಡಿಗೆ ನಾನು ಸ್ಟಿಕ್ ಮಾಡ್ಕೊಳ್ತಾ ಇದ್ದೀನಿ. ಡಬಲ್ ಸೈಡೆಡ್ ಟೇಪ್ನ ನಾನು ಆಗಲೇ ಹೇಳ್ದಂಗೆ ನಾನು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಸರಿ, ನಾನು ಬೇಡ ಬೇರೆ ಡಿಸೈನ್ ಏನಾದರೂ ಮಾಡೋಣ ಅಥವಾ ಫೋಟೋಸ್ ಎಲ್ಲ ತೆಗೆದುಬಿಡೋಣ ಅಂತಂದ್ರೂ ಕೂಡ ಆವಾಗ ಈಸಿಯಾಗಿ ರಿಮೂವ್ ಆಗಬೇಕು. ಜೊತೆಗೆ ಆ ಪೇಂಟ್ ಬೀರೋದೇನಿದೆ ಅದರದ್ದು ಕೂಡ ಪೀಲ್ ಆಫ್ ಆಗಬಾರ್ದು. ಕೆಲವೊಂದು ಹಾಕಿದಾಗ ಕಲರ್ ಸಮೇತ ಎದ್ದು ಬಂದುಬಿಡುತ್ತೆ, ಆಮೇಲೆ ಅಂಟಿಸಿರೋ ಮಾರ್ಕೆಲ್ಲ ಹಂಗಂಗೆ ಇರುತ್ತೆ ಗಮ್ಮದು. ಅದಕ್ಕೋಸ್ಕರ ನಾನು ಸ್ವಲ್ಪನೇ ಹಾಕಿದ್ದೀನಿ. ಸೊ ಹಂಗಾಗಿ ಆ ಡಬಲ್ ಸೈಡೆಡ್ ಟೇಪ್ನ ಒಂದು ಸೈಡ್ ರಿಮೂವ್ ಮಾಡೋದಕ್ಕೆ ಕಷ್ಟ ಆಗ್ತಾಯಿತ್ತು.
ಸೊ ಗೈಸ್, ಈ ಥರ ಹಾಕಿದ್ದೀನಿ ಫೋಟೋಸು. ಚೆನ್ನಾಗಿ ಕಾಣಿಸ್ತಿದೆಯಾ ಅಥವಾ ಜಾತ್ರೆ ಥರ ಆಯಿತಾ comment ಮಾಡಿ. ಅಂದರೆ ಈ ವಾಲಿಗೆ ಹಾಕ್ಬೋದಿತ್ತು, ಬಟ್ ಏನಂದರೆ ವಾಲಿಗೆ ಹಾಕಿದ್ರೆ ಮತ್ತೆ ಬೇರೆ ಏನು ಡಿಸೈನ್ಸ್ ಮಾಡೋದಕ್ಕಾಗಲ್ಲ ನಾನು, ಹಾಗಾಗಿ ಇದಕ್ಕೆ ಅಂಟಿಸ್ಬಿಟ್ಟಿದ್ದೀನಿ. ಹಾಗೆ ಫ್ರಿಜ್ ಮ್ಯಾಗ್ನೆಟ್ಸ್ ಎಲ್ಲ ಕಲೆಕ್ಟ್ ಮಾಡ್ತಾ ಇದ್ದೀನಿ ಅಂತ ಹೇಳಿದಲ್ವ, ಸೊ ಅದನ್ನು ಅಲ್ಲೇ ಬೀರು ಮೇಲೇ ಹಾಕಿದ್ದೀನಿ, ಅದು ಕೂಡ ಚೆನ್ನಾಗಿ ಕಾಣಿಸ್ತಿದೆ. ಸೊ ಹಾಗಾಗಿ ನಾನು ಏನು ಮಾಡಿದೆ, ಆ ಲೇಯರ್ನ ಮಾತ್ರ ಬಿಟ್ಬಿಟ್ಟು ಕೆಳಗಡೆ ಅಂಟಿಸಿದ್ದೀನಿ. ಸೊ ಕೆಳಗಡೆ ಹಾಕಿದ್ರೆ ನನ್ನ ಮಗಳು ಕಿತ್ತಾಕ್ತಾಳೆ ಫೋಟೋಸ್ ಏನೇ ಆದರೂ ಅಂತ ಹೇಳಿ ಗ್ಯಾಪ್ ಬಿಟ್ಟು ಮೇಲೆ ಹಾಕಿದ್ದೀನಿ.
ಹಾಗೆ ನನ್ನ ಹತ್ರ ಫೇರಿ ಲೈಟ್ ಕೂಡ ಇತ್ತು, ಅದನ್ನು ಕೂಡ ಹಾಕಿದೆ. ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ಸೊ ಲೈಟ್ ಇಲ್ಲದೇ ಒಂಥರ ಚೆನ್ನಾಗಿ ಕಾಣಿಸುತ್ತೆ. ನೈಟ್ ಹೊತ್ತು ತುಂಬಾ ಚೆನ್ನಾಗಿ ಕಾಣುತ್ತೆ ಆ್ಯಕ್ಚುಲಿ ಲೈಟೆಲ್ಲ ಆಫ್ ಮಾಡಿದಾಗ. ಸೊ ಹೇಗೆ ಅನ್ನಿಸ್ತಿದೆ ಅಂತ ಹೇಳಿ comment ಮಾಡಿ. ನಾನು
ಅಮ್ಮ ಯಾರ್ದದು ಕೊಡಿಲ್ಲ, ನೀ ಕೊಡು, ನನಗೆ ಕೊಡು.
ಹಾಗೆ ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ಈ ಥರದ್ದು ಮಿರರ್ಸ್ ಇತ್ತು ಮನೇಲೇ, ಅಂದರೆ ಅದು ಮೊದಲೇ ಆರ್ಡರ್ ಮಾಡಿಟ್ಕೊಂಡಿದ್ದಿದ್ದು ಆ ಮನೇಲಿದ್ದಾಗಲೇ. ಅದನ್ನು ಈ ಒಂದು ಜಾಗಕ್ಕೆ ಸ್ಟಿಕ್ ಮಾಡ್ತಾಯಿದ್ದೀನಿ. ಎದುರುಗಡೆ ಆಪೋಸಿಟ್ ಗೋಡೆಗೆ ಸ್ಟಿಕ್ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ಅಲ್ಲಿ ಬೇರೆ ಏನಾದರೂ ಡೆಕೋರ್ ಮಾಡೋಣ ಅಂತ ಹೇಳಿಬಿಟ್ಟು ಈ ಒಂದು ವಾಲ್ಗೆ ಸ್ಟಿಕ್ ಮಾಡ್ತಾಯಿದ್ದೀನಿ. ಸೊ ಇಲ್ಲೂ ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ನನ್ನ ಮಗಳು ಕೂಡ ನನಗೆ ಹೆಲ್ಪ್ ಮಾಡ್ತಿದ್ದಾಳೆ ಸ್ಟಿಕ್ ಮಾಡೋದಕ್ಕೆ. ಸೊ ಅವಳು ಹೆಲ್ಪ್ ಮಾಡ್ತಿದ್ದಾಳೋ ಏನೋ ಗೊತ್ತಿಲ್ಲ, ನನಗಂತೂ ಹೆವಿ ರೋದನೆ ಇಕ್ತಾಳೆ ಅಂತಲೇ ಹೇಳ್ಬೋದು. ಸೊ ನಾನು ಏನಾದರೂ ಕೆಲಸ ಮಾಡೋಂಗಿಲ್ಲ, ಬಂದು ಬಂದು ನಿಂತ್ಕೊಳ್ಳೋದು, ಎಳೆಯೋದು, ಮಾಡೋದು ಮಾಡ್ತಾ ಇರ್ತಾಳೆ. ನಾನು ಏನೇನು ಮಾಡ್ತೀನಿ ಎಲ್ಲ ಕೂಡ ಅವಳು ಮಾಡಬೇಕು. ಸೊ ಅವಳನ್ನ ಎತ್ಕೊಂಡೇ ನಾನು ಸ್ಟಿಕ್ಕರ್ನ ಹಾಕಿದೆ. ನಾನು ಇಷ್ಟೇ ಹಾಕ್ಬಿಟ್ಟು ಬಿಡೋಣ ಅಂತ ಹೇಳಿ ಯೋಚನೆ ಮಾಡ್ತಾಯಿದ್ದೆ. ಆಮೇಲೆ ಸರಿ ಎಲ್ಲ ಒಂದೊಂದು ಕಡೆ ಒಂದೊಂದು ಕಡೆ ಹಾಕೋದು ಬದಲು ಪೂರ್ತಿ ಎಲ್ಲನೂ ಒಂದೇ ಕಡೆ ಹಾಕ್ಬಿಡೋಣ, ಚೆನ್ನಾಗಿ ಕಾಣುತ್ತೆ ಅಂತ ಹೇಳಿ ಫುಲ್ ಒಂದೇ ಕಡೆ ಅಂಟಿಸ್ಬಿಟ್ಟೆ. ಹಾಗೆ ಅದರಲ್ಲಿ ಬಟರ್ಫ್ಲೈಸ್ ಕೂಡ ಕೊಟ್ಟಿದ್ದರು, ಅದನ್ನು ಇವಾಗ ಆ ಕಡೆ ಮೂರು ಈ ಕಡೆ ಮೂರು ಹಾಕ್ಬಿಟ್ಟು ಸೆಂಟ್ರಲ್ಲಿ ಎರಡನ್ನ ಹಾಕ್ತಾಯಿದ್ದೀನಿ.
ಇದು ಮೀಶೋಯಿಂದ ತರಿಸ್ಕೊಂಡಿದ್ದು. ಮಿರರ್ ವಾಲ್ ಸ್ಟಿಕ್ಕರ್ಸ್ ಅಂತ ಹಾಕಿದ್ರೆ ತುಂಬಾ ಡಿಸೈನ್ಸಲ್ಲಿ ನಮಗೆ ಅವೈಲಬಲ್ ಇದೆ. ಸೊ ಯಾವ್ದು ಸೆಟ್ ಆಗುತ್ತೆ ನಮ್ಮ ಒಂದು ವಾಲಿಗೆ ಅಂತ ನೋಡಿಬಿಟ್ಟು ಅದನ್ನ ನಾವು ಆರ್ಡರ್ ಮಾಡ್ಕೊಳ್ಬೋದು. ಸೊ ಇದು ಆ್ಯಕ್ಚುಲಿ ಇತ್ತಲ್ಲ ಅಂತ ಹೇಳಿ ನಾನು ಸ್ಟಿಕ್ ಮಾಡ್ತಾಯಿದ್ದೀನಿ ಅಷ್ಟೇ. ಬೇರೆ ಏನಾದರೂ ಹಾಕಬೇಕಲ್ವಾ, ಖಾಲಿ ಖಾಲಿ ಇರಬಾರ್ದು ಗೋಡೆ ಅಂತ ಹೇಳಿಬಿಟ್ಟು ಇದನ್ನ ಸ್ಟಿಕ್ ಮಾಡ್ತಾಯಿದ್ದೀನಿ. ಇದು ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಈ ಥರ ಡೆಕೋರೇಟ್ ಮಾಡೋದನ್ನೇ ಸಪ್ರೇಟಾಗಿ ಒಂದು ವೀಡಿಯೋ ಮಾಡೋಣ ಅಂತ ಅನ್ನಿಸ್ತಿರುತ್ತೆ. ಬಟ್ ಏನಂದರೆ ಒಂದೊಂದೇ ಸಿಗ್ತಾ ಇರುತ್ತೆ, ಆವಾಗವಾಗ ಟೈಮ್ ಸಿಕ್ಕಿದಾಗ ಆ ಥರ ಸಣ್ಣ ಪುಟ್ಟದು ಡೈಲಿ ಒಂದೊಂದು ಒಂದೊಂದು ಮಾಡ್ಕೊಳ್ತಾ ಇದ್ದೀನಿ. ಹಾಗಾಗಿ ಯಾವಾಗ ಯಾವಾಗ ಮಾಡ್ತೀನಿ ಆವಾಗ ನಿಮ್ಮ ಜೊತೆಲಿ share ಮಾಡ್ಕೊಳ್ತಿದ್ದೀನಿ ಅಷ್ಟೇ. ಅದಾದಮೇಲೆ ಅವತ್ತು ಮಧ್ಯಾಹ್ನ ದೇವಸ್ಥಾನಕ್ಕೆ ಹೋಗಿದ್ವಿ. Gowdagere ಚಾಮುಂಡೇಶ್ವರಿಗೆ ಹೋಗಬೇಕಿತ್ತಲ್ವ ಕಾಯಿ ಕಟ್ಟೋದಕ್ಕೆ, ಮೂರನೇ ವಾರ ಕಟ್ಟೇ ಇರಲಿಲ್ಲ. ಸೊ ಹೋಗಿ ಬಂದ್ಬಿಡೋಣ ಅಂತ ಹೇಳಿ ನಾನು, ಅಮ್ಮ ಮತ್ತು ಪಾಪು ಮೂರು ಜನನೂ ಹೋಗಿದ್ವಿ. ಒಂದು ಚೂರು ಕೂಡ ರಶ್ ಇರಲಿಲ್ಲ ಗೊತ್ತಾ. ಈ ಸಲ ತುಂಬಾ ಖಾಲಿ ಇತ್ತು. ಆರಾಮಾಗಿ ದರ್ಶನ ಮಾಡಿಕೊಂಡು ಇವಾಗ ಮನೆಗೆ ಹೊರಡ್ತಾ ಇದ್ದೀವಿ. ಅಲ್ಲೆಲ್ಲ ಏನು ವ್ಲಾಗ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಲಾಸ್ಟಲ್ಲಿ ಮಾತ್ರ ಇದೊಂದು ಸಣ್ಣ ಕ್ಲಿಪ್ಪಿಂಗ್ ತೊಗೊಂಡೆ. ಪಾಪುಗೆ ಈ ಡ್ರೆಸ್ ಬಂದು ಟೆಕ್ಸ್ ಮಾರ್ಟಲ್ಲಿ ತೊಗೊಂಡಿದ್ದು, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ಅವಳಿಗಂತೂ. ವಾಟರ್ ಮೆಲನ್ದೆಲ್ಲ ಎರಡು ಸಲ ದರ್ಶನ ಮಾಡಿದೆ. ಒಂದು ಸಲ ಪಾಪುನ ಎತ್ಕೊಂಡೋಗಿ ದರ್ಶನ ಮಾಡಿದೆ, ಇನ್ನೊಂದು ಸಲ ನಾನು ಅಮ್ಮ ಇಬ್ಬರು ಕೂಡ ಒಟ್ಟಿಗೆ ಹೋಗಿ ದರ್ಶನ ಮಾಡಿಸ್ಕೊಂಡು ಬಂದ್ವಿ. ಸೊ ಫೈನಲಿ ಮೂರು ವಾರ ಏನು ಹೋಗಬೇಕಿತ್ತು ಅದಷ್ಟೂ ಕೂಡ ಮುಗೀತು. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ like ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಕೂಡ share ಮಾಡಿ. subscribe ಮಾಡಬೇಕು ಅನಿಸಿದ್ರೆ ಪ್ಲೀಸ್ subscribe ಕೂಡ ಮಾಡ್ಕೊಳ್ಳಿ. ಬಾಯ್ ಬಾಯ್.